Hi guys, welcome back to my channel. ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ದೀರಾ? ಇವತ್ತಿನ ಸಂಚಿಕೆಯಲ್ಲಿ ಆಸೆ ಧಾರಾವಾಹಿದು ಏನಾಗುತ್ತೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, Geetha kannada vlog ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಇಲ್ಲಿ ಮೊದಲಿಗೆ ಮನೋಜ್ಗೆ ದುಡ್ಡನ್ನ ಕೊಡೋದಕ್ಕೆ ಅಂತ ಹೇಳಿರ್ತಾಳೆ, 2 ಲಕ್ಷ ದುಡ್ಡು ಅಡ್ಜಸ್ಟ್ ಮಾಡು ಅಂತ ಹೇಳಿ. ಈ ಕಡೆ ರೋಹಿಣಿ 2 ಲಕ್ಷ ದುಡ್ಡನ್ನ ತೊಗೊಂಡು ಮನೋಜ್ ಕೈಲೇ ಕೊಡ್ತಾಳೆ, ರೀ ಕೊಡಿ ದುಡ್ಡನ್ನ ಅಂತ ಹೇಳಿ. ರೋಹಿಣಿಗೆ ಇಷ್ಟೊಂದು ದುಡ್ಡು ಎಲ್ಲಿಂದ ತೊಗೊಬಂದೆ ಅಂತ ಹೇಳಿ ಮನೋಜ್ ಕೇಳಿದ್ರೆ, ಏನು ಮಾಡ್ತೀರಾ, ನಮ್ಮ ಗಂಡನ ಮರ್ಯಾದೆ ಕಾಪಾಡೋದಕ್ಕೋಸ್ಕರ ಹೇಗೋ ನಾನು ದುಡ್ಡನ್ನ ಅಡ್ಜಸ್ಟ್ ಮಾಡಿಕೊಂಡು ತೊಗೊಬಂದಿದ್ದೀನಿ ಅಂತ ಹೇಳಿ ಈ ಕಡೆ ರೋಹಿಣಿ ಹೇಳ್ತಾಳೆ. ಈ ದುಡ್ಡನ್ನ ತೊಗೊಬಂದು ಮನೋಜ್ ಅವ್ರ ಅಮ್ಮನ ಹತ್ರ ಕೊಡ್ತಾನೆ, ಅಮ್ಮ ಕೊಡಿ ಅವರಿಗೆ ದುಡ್ಡು 2 ಲಕ್ಷ ಅಂತ ಹೇಳ್ಬಿಟ್ಟು. ಈ ಕಡೆ ಶಾಂತಿನೂ ಕೂಡ ಮೀನನ್ಗೆ 2 ಲಕ್ಷ ತೊಗೊಂಡೋಗಿ, ತಗೊಳಮ್ಮ ಮಂಕಾಳಿ ನಿನ್ನ ದುಡ್ಡನ್ನ, ನಿನ್ನ ಋಣಿನಲ್ಲಿ ನಾನು ಯಾವತ್ತೂ ಇರಬಾರ್ದು, ಇರೋದು ಇಲ್ಲ ಅಂತ ಹೇಳ್ಬಿಟ್ಟು ಬೈಕೊಂಡು ದುಡ್ಡನ್ನ ಕೊಡೋದಕ್ಕೆ ಅಂತ ಹೇಳಿ ಹೋಗ್ತಾಳೆ. ಈ ಕಡೆ meena ಇದ್ದವಳು, ಏನತ್ತೆ ಇದು, ಎಲ್ಲ ಗೊತ್ತಿದ್ರು ನೀವು ನನಗೆ ಬೈತಾ ಇದ್ದೀರಲ್ಲ, ನೀವೇ ತಾನೇ ಇಷ್ಟೆಲ್ಲ ಆಗಕ್ಕೆ ಕಾರಣ, ನೀವೇ ನನ್ನನ್ನು ಕಳ್ಳೆ ಅಂತಲೂ ಹೇಳಿದ್ದು, ನಾನು ಆ ದುಡ್ಡು ಕದ್ದಿಲ್ಲ ಅಂತ ಹೇಳಿದ್ರು ನೀವೇ ಅಷ್ಟೆಲ್ಲ ಅವಮಾನ ಮಾಡಿ ಮತ್ತೆ ನನಗೆ ಬೈತಾ ಇದ್ದೀರಲ್ಲ ಅಂತ ಹೇಳಿ ಈ ಕಡೆ meena ಕೇಳ್ತಾಳೆ. ಹಾಗೆ ಈ ಕಡೆ ಶಾಂತಿ ಇದ್ದವಳು, ಹೌದು ಕಣಮ್ಮ, ನಿನ್ನ ಕತ್ತಲ್ಲಿದೆಯಲ್ಲ ಮಂಗಲ ಸರ, ಅದು ಏನಾದರೂ ಹೆಚ್ಚು ಕಮ್ಮಿ ಆದರೆ ಎದ್ದು ಕುಣಿತಾ ಇರುತ್ತೆ ಅಂತ ಹೇಳಿ ಈ ಕಡೆ ಶಾಂತಿ ಹೇಳ್ತಾಳೆ. ಹಾಗೆ ಈ ಕಡೆ ರಂಗನಾಥ್ ಇದ್ದವನು, meena ದುಡ್ಡು ತಗೋಬೇಡ ಕಣಮ್ಮ, ಒಂದು ಕಂಡೀಷನ್ ಇದೆ, ಆ ದುಡ್ಡು ತಗೋಬೇಡ ನೀನು ಅಂತ ಹೇಳಿ ಹೇಳ್ತಾನೆ. ಆಗ ಇದೇನು ರೀತಿ ಇನ್ನೂ ನಿಮ್ಮದು ಇತಿ ಮುಗ್ದೇ ಇಲ್ವಾ ಅಂತ ಹೇಳ್ಬಿಟ್ಟು ಈ ಕಡೆ ಶಾಂತಿ ಬರ್ತಾಳೆ. ಹಂಗಲ್ಲ ಕಣೆ, ನೀನು ಮೀನನ್ನು ಕಳ್ಳಿ ಅಂತ ಹೇಳ್ದಲ್ಲ, ಅವಳ ಹತ್ರ ಕ್ಷಮೆ ಕೇಳಿಬಿಟ್ಟು ಆಮೇಲೆ ನೀನು ಆ ದುಡ್ಡನ್ನ ಕೊಡು ಅಂತ ಹೇಳಿ ಈ ಕಡೆ ರಂಗನಾಥ್ ಹೇಳ್ತಾನೆ. ನಾನು ಯಾಕ್ರಿ ಕ್ಷಮೆ ಕೇಳಬೇಕು, ಅದನ್ನು ಹೇಳಿದ್ದು ಕಸ್ತೂರಿ ಕಳ್ಳಿ ಅಂತ, ನಾನು ಹೇಳೇ ಇಲ್ಲ ಅಂತ ಹೇಳಿ ಈ ಕಡೆ ಶಾಂತಿ ವಾದ ಮಾಡ್ತಾಳೆ. ಇಲ್ಲ ಕಣೆ, ನೀನೇ ಅವತ್ತು ಅವನ ತಮ್ಮನ ಕಳ್ಳ ಅಂತ ಹೇಳಿದೆ, ಇವತ್ತು ನೋಡಿದ್ರೆ ಮೀನನ್ನು ಕಳ್ಳ ಅಂತ ಹೇಳಿದ್ಯಾ, ಟೋಟಲ್ ಅವ್ರ ಫ್ಯಾಮಿಲಿಗೆ ಕಳ್ಳರು ಪಟ್ಟ ಕಟ್ಟಿದೀಯಾ, ನೀನು ಅವಳ ಹತ್ರ ಕ್ಷಮೆ ಕೇಳಿಬಿಟ್ಟು ನೀನು ಆಮೇಲೆ ಅವಳಿಗೆ ದುಡ್ಡನ್ನ ಕೊಡು ಅಂತ ಹೇಳಿ ಈ ಕಡೆ ರಂಗನಾಥ್ ಹೇಳ್ತಾನೆ. ಇಲ್ಲ ರೀ, ನಾನು ಯಾಕೆ ಕ್ಷಮೆ ಕೇಳಬೇಕು, ನಾನಲ್ಲ ಕಸ್ತೂರಿ ಹೇಳಿದ್ದು ಅಂತ ಹೇಳಿ ಈ ಕಡೆ ವಾದ ಮಾಡ್ತಾಳೆ. ಆಯಿತು ಸರಿ ಕಣಮ್ಮ ತಾಯಿ, meena ನಿನ್ನಂಥವಳ ಜೊತೆ ಕ್ಷಮೆ ಕೇಳಿಸ್ಕೊಳ್ಳೋಳು ಅಲ್ಲ, ನೀನು ಕೇಳೋಳು ಅಲ್ಲ, ದುಡ್ಡನ್ನ ಕೊಟ್ಬಿಡು ಅಂತ ಹೇಳಿ ಈ ಕಡೆ ರಂಗನಾಥ್ ಹೇಳಿದಾಗ ದುಡ್ಡನ್ನ ತಗೊಂಡು ಕೊಡ್ತಾಳೆ. ತಾಳಮ್ಮ meena, ನಿಂದು ಋಣಿನಲ್ಲಿ ನಾನು ಇರೋದೇ ಇಲ್ಲ, ನಿಂದು 2 ಲಕ್ಷ ಕೊಟ್ಟಿದ್ದೀನಿ ಅಂತ ಹೇಳಿ ಈ ಕಡೆ ಶಾಂತಿ ಹೇಳ್ತಾಳೆ. ಈ ಕಡೆ ರೋಹಿಣಿಗೆ ಹಾಗೆ ಶ್ರುತಿಗೆ ತುಂಬಾ ಆಶ್ಚರ್ಯ ಆಗುತ್ತೆ, ಶ್ರುತಿಗೆ ತುಂಬಾ ಖುಷಿ ಆಗ್ತಿರುತ್ತೆ. ಹಾಗೆ ಈ ಕಡೆ ಶ್ರುತಿನ ಮತ್ತು ರವಿನ ಅವರಪ್ಪ ರೆಸ್ಟೋರೆಂಟಿಗೆ ಬನ್ನಿ, ಸ್ವಲ್ಪ ಮಾತಾಡೋದಿದೆ ಅಂತ ಹೇಳಿ ಕರೆದಿರ್ತಾನೆ. ಅವರಿಬ್ಬರು ರೆಸ್ಟೋರೆಂಟಿಗೆ ಹೋಗಿದ್ದಾದ್ಮೇಲೆ ಈ ಕಡೆ ಶ್ರುತಿಯವರಪ್ಪ, ರವಿ ಈ ರೆಸ್ಟೋರೆಂಟು ಹೇಗಿದೆಯಪ್ಪ, ನಿನಗೆ ಇಷ್ಟ ಆಯ್ತಾ ಅಂತ ಹೇಳಿ ಕೇಳ್ತಾನೆ. ಆಗ ಮಾವ ಏನು ಹೇಳ್ತಾ ಇದ್ದೀರಾ ನೀವು, ರೆಸ್ಟೋರೆಂಟ್ ಅಂತೂ ತುಂಬಾ ಚೆನ್ನಾಗಿದೆ, ನನಗೆ ಯಾಕೆ ಇಷ್ಟ ಆಗಬೇಕು ಅಂತ ಹೇಳಿ ಈ ಕಡೆ ರವಿ ಕೇಳಿದಾಗ, ಹೌದು, ಈ ರೆಸ್ಟೋರೆಂಟ್ ಓನರು ನನಗೆ ತುಂಬಾ ಪರಿಚಯ, ತುಂಬ ಕಮ್ಮಿ ಬಜೆಟಲ್ಲಿ ಈ ರೆಸ್ಟೋರೆಂಟ್ ಕೊಡ್ತೀನಿ ಅಂತ ಹೇಳಿದ್ದಾರೆ, ಇದು ನಿನಗೆ ಕೊಡ್ಸೋಣ ಅಂತ ಹೇಳಿ ಹೇಳ್ತಾನೆ. ಹಾಗೆ ರವಿ ಇದ್ದವನು, ಮಾವ ನೀವು ತುಂಬಾ ಚೆನ್ನಾಗಿ ಮಾತಾಡಿಸ್ತೀರ, ಹಾಗೆ ತುಂಬಾ ಖುಷಿಯಿಂದನೂ ಇರ್ತೀರ, ಆದರೆ ನೀವು ನನಗೆ ಈ ಥರ ಲಂಚ ಕೊಡೋ ಅವಶ್ಯಕತೆ ಇಲ್ಲ, ಬೇಕಾಗಿಲ್ಲ. ನೀವು ಹೇಗಿದ್ದೀರೋ ಹಾಗೆ ಇದ್ದರೆ ಚಂದ. ನಾನು ಶ್ರುತಿ ತುಂಬಾ ಚೆನ್ನಾಗಿದ್ದೀವಿ, ಶ್ರುತಿನ ನಾನು ತುಂಬಾ ಚೆನ್ನಾಗಿ ನೋಡ್ಕೊತಿದ್ದೀನಿ, ನಮಗೆ ಏನು ಕಮ್ಮಿ ಆಗಿಲ್ಲ ಅಂತ ಹೇಳಿ ಈ ಕಡೆ ರವಿ ಬೈತಾನೆ. ಹಾಗೆ ಇವ್ರ ಮಾವಂಗೆ ಏನಪ್ಪ ಇದು ಈ ಥರ ಮಾತಾಡ್ತಾ ಇದ್ದೀರಾ ಅಂತ ಹೇಳಿ ತುಂಬಾ ಆಶ್ಚರ್ಯ ಆಗುತ್ತೆ. ಹಾಗೆ ಇವ್ರ ಅಮ್ಮಂಗೆ ರೆಸ್ಟೋರೆಂಟ್ ಕೊಡ್ಸೋದಕ್ಕೆ ಅಂತ ಹೇಳಿ ತುಂಬಾ ಖುಷಿಯಿಂದ ಇರ್ತಾಳೆ. ಹಾಗೆ ಅವರು ರವಿ ಹೇಳಿದ್ದನ್ನ ಮಾತು ಕೇಳಿಬಿಟ್ಟು ಇಬ್ಬರಿಗೂ ತುಂಬಾ ಆಶ್ಚರ್ಯ ಆಗುತ್ತೆ. ಹಾಗೆ ಈ ಕಡೆ ಶ್ರುತಿ ಇದ್ದವಳು, ಏನಿದು ರವಿ ಈ ಥರ ಮಾತಾಡ್ತಿದ್ದಾನಲ್ಲ ಅಂತ ಹೇಳಿ ಈ ಕಡೆ ಶ್ರುತಿಗೂ ತುಂಬಾ ಆಶ್ಚರ್ಯ ಆಗೋಗುತ್ತೆ. ಮಾವ, ಇದೇ ಫಸ್ಟ್ ಆ್ಯಂಡ್ ಲಾಸ್ಟು, ಇನ್ನೊಂದು ಸಲ ನನಗೆ ನೀವು ಈ ಥರ ಕೊಡ್ಸೋದೆಲ್ಲ ಮಾತಾಡಬೇಡಿ, ನಾನು ಶ್ರುತಿನ ತುಂಬಾ ಚೆನ್ನಾಗಿ ನೋಡ್ಕೊತಾ ಇದ್ದೀನಿ, ನೀವು ಯಾವತ್ತೂ ನನಗೆ ಈ ಥರ ಲಂಚ ಕೊಡೋ ಅವಶ್ಯಕತೆಯಲ್ಲಿ ಮಾತಾಡೋದು ಬೇಡ ಅಂತ ಹೇಳ್ಬಿಟ್ಟು ಈ ಕಡೆ ರವಿ ತುಂಬಾ ಜೋರು ಮಾಡ್ತಾನೆ. ಈ ಕಡೆ ಶ್ರುತಿ ಇದ್ದವಳು, ರವಿ ಏನು ಮಾತಾಡ್ತಿದೀಯಾ ನೀನು ಅಂತ ಹೇಳಿ ಹೇಳ್ದಾಗ, ಸುಮ್ಮನೆ ಇರು ಶ್ರುತಿ, ನಿನಗೆ ನಾನು ಏನಾದರೂ ಕಮ್ಮಿ ಮಾಡಿದ್ದೀನ ಇಲ್ಲ ತಾನೇ ಅಂತ ಹೇಳ್ಬಿಟ್ಟು ಈ ಕಡೆ ರವಿ ಶ್ರುತಿಗೂ ಕೂಡ ಜೋರು ಮಾಡ್ತಾನೆ. ಹಾಗೆ ಆ ಥರ ಹೇಳಿದ ತಕ್ಷಣವೇ ಶ್ರುತಿಯರ ಅಪ್ಪಂಗೆ ಹಾಗೆ ಅವ್ರ ಅಮ್ಮಂಗೆ ತುಂಬಾ ಇನ್ಸಲ್ಟ್ ಆಗುತ್ತೆ. ಹಾಗೆ ಮನೆಗೆ ಬರ್ತಾರೆ. ಮನೆಗೆ ಬಂದ ತಕ್ಷಣವೇ ಈ ಕಡೆ ಶಾಂತಿ ಮೀನಂಗೆ ದುಡ್ಡು ಕೊಡೋದಕ್ಕೆ ಅಂತ ಹೇಳಿ ತುಂಬಾ ಅವಮಾನ ಮಾಡಿ ಬೈತಾ ಇರ್ತಾಳೆ. ಈ ಕಡೆ ರಂಗನಾಥ್ ಅವಳನ್ನ ಕ್ಷಮೆ ಕೇಳಿಬಿಟ್ಟು ಆಮೇಲೆ ನೀನು ದುಡ್ಡನ್ನ ಕೊಡು ಅಂತ ಹೇಳಿ ಹೇಳಿದಾಗ, ನಾನು ಯಾಕ್ರಿ ಕ್ಷಮೆ ಕೇಳಬೇಕು, ನಾನು ಅಲ್ಲ ಕಳ್ಳಿ ಅಂತ ಹೇಳಿದ್ದು, ಇಷ್ಟೆಲ್ಲ ಹೇಳಿದ್ದು ಆ ಕಸ್ತೂರಿನೇ, ಆ ಕಸ್ತೂರಿನೇ ಕಳ್ಳಿ ಅಂತ ಮೊದಲು ಹೇಳಿದ್ದು, ನಾನು ಮೀನಂಗೆ ಕಳ್ಳಿ ಅಂತ ಹೇಳೇ ಇಲ್ಲ, ನೀವು ಈ ಥರ ಮಾತಾಡ್ತಿದ್ದೀರಲ್ಲ meena ನೋಡಮ್ಮ, ಇದರಿಂದ ನನಗೂ ನಿನಗೂ ಸಂಬಂಧ ಇಲ್ಲ, ನಿನ್ನ ದುಡ್ಡನ್ನು ನಾನು ಕೊಟ್ಟಿದ್ದೀನಿ ಅಂತ ಹೇಳ್ಬಿಟ್ಟು ಈ ಕಡೆ ಶಾಂತಿ ಹೇಳ್ತಾಳೆ. ಇವತ್ತಿನ ಸಂಚಿಕೆಯಲ್ಲಿ ಇದಾಗಿರುತ್ತೆ. ನಾಳಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಲೈಕ್ ಕೊಡೋದನ್ನು ಮರಿಬೇಡಿ. Thank you for watching.